Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಗಾಯತ್ರಿ ಎನ್ಎಸ್, ವ್ಯಾಖ್ಯಾನಕಾರರು ಪವನ್ ಕಿರಣ್ ಕೆರೆ. ಇದೀಗ ಕೇಳಿ ಕಾವ್ಯಯಾನದ 22ನೇ ಹೆಜ್ಜೆ.
ಪರಶುರಾಮನ ಗೆಲಿದು ನರಹರಿಪುರವ ಹೊಕ್ಕನೋ, ತಂದೆಯಿತ್ತಾವರವ ಪಾಲಿಸಿ ಭರತ ದೇವಂಗಿತ್ತು ಸಂಪದವ.
ಹಿಂದಿನ ಸಂಚಿಕೆಯಲ್ಲಿ ನಾವು ಸೀತಾ ಕಲ್ಯಾಣದ ವಾಚನ ವ್ಯಾಖ್ಯಾನವನ್ನು ಕೇಳಿದ್ದೇವೆ. ಜನಕಪುರಿಯಲ್ಲಿ ಮಿಥಿಲೆಯಲ್ಲಿ ಸೀತೆಗೆ ರಾಮನೊಂದಿಗೆ ಶಿವಧನುರ್ಭಂಗದ ಮೂಲಕ ಮದುವೆಯಾಗಿ ಜನಕ ಮಹಾರಾಜ ಬಳುವಳಿಯಾಗಿ ಅನೇಕ ಸುವಸ್ತುಗಳನ್ನು ಕೊಟ್ಟು ಕಳುಹಿಸ್ತಾನೆ. ಕನಕ ಮಣಿಮಯ ರಥಗಳನ್ನು, ಅಶ್ವಗಳನ್ನು, ಗಜಪದಾತಿಗಳನ್ನು, ಅದಕ್ಕೆ ಬೇಕಾದ ಸೇವಕಿ ಸೇವಕ ವ್ರಾತವನ್ನು ಕೊಟ್ಟು ಕಳುಹಿಸ್ತಾನೆ. ಅಲ್ಲಿಂದ ಮುಂದೆ ದಿಬ್ಬಣಿಗರಾಗಿ ರಾಮಚಂದ್ರ, ದಶರಥ ಹಾಗೂ ಮಿಥಿಲೆಯ ಪುರಜನರು, ಅಯೋಧ್ಯೆಯ ಪುರಜನರು ಒಟ್ಟಾಗಿ ಹೊರಟಲ್ಲಿಂದ ನಾವು ಮುಂದಿನ ಪ್ರಕರಣವನ್ನು ನೋಡೋಣ.
ಜನಪದಿಬ್ಬಣಿಗರನು ಮನ್ನಿಸಿ ವಿನಯದಲ್ಲಿ ಕಳುಹುತ್ತ ಬರುತ್ತಿರೆ, ಕನಕ ನಿಸ್ಸಳ ಭೇರಿ ತಮ್ಮಟೆ ಲಗ್ಗೆಗಳ ಕೇಳ್ದು ಕನಲಿ ಕೊಡಲಿಯ ರಾಮನು ಎಲ್ಲಿಯ ಘನ ನಿನಾದವೆನುತ್ತ ಧೋತ್ರದ ಕೊನೆಯ ಮೇಲಕ್ಕೆ ತೆಗೆದು ದೆಸೆಗಳನ್ನು ಆಲಿಸುತ್ತ ಬಂದ.
ಮಹಾರಾಜರ ಮದುವೆಯ ಸಂಭ್ರಮ, ರಾಜಮನೆತನದ ಸೂರ್ಯವಂಶೀಯರ ಮದುವೆ. ಆದ್ದರಿಂದ ಜನಪ ದಿಬ್ಬಣ ಅನ್ನುವಂಥದ್ದು ಸಾಮಾನ್ಯ ಮದುವೆಯ ದಿಬ್ಬಣಕ್ಕಿಂತ ಬಹಳ ವೈಭವಪೂರ್ಣವಾದದ್ದು ಅನ್ನುವುದನ್ನು ಕವಿ ಇಲ್ಲಿ ಜನಪ ದಿಬ್ಬಣ ಅನ್ನುವ ಮೂಲಕ ಉಲ್ಲೇಖಿಸ್ತಾನೆ. ಅಂತಹ ದಿಬ್ಬಣಿಗರನ್ನೆಲ್ಲ ಮನ್ನಿಸಿ ಜನಕರಾಯನಿಗೆ ನಮಸ್ಕರಿಸಿ ಸೀತಾರಾಮರ ಸಹಿತವಾಗಿ ಎಲ್ಲ ವಧುವರರು ಮತ್ತು ಸಾಕೇತದ ಪುರಜನರು ಒಟ್ಟಾಗಿ ವಿನಯದಿಂದಲೇ ಮುಂದೆ ಬರ್ತಾ ಇರುವಾಗ ಕನಕ ನಿಸಾಳ ಬೇರಿಗಳು, ಅದರ ಜೊತೆಯಲ್ಲಿ ವಾಲಗ ವಾದ್ಯ ಇತ್ಯಾದಿಗಳು, ಮಂಗಳರವಗಳು ದಿಬ್ಬಣದ ಮುಂಭಾಗದಲ್ಲಿ ಸಾಗುತ್ತಾ ಇರುವಂತಹ ತಮ್ಮಟೆಗಳ ದನಿಗಳನ್ನು ಕೇಳಿದ ಕ್ಷಣದಲ್ಲಿಯೇ ಅದೇ ಪರಿಸರದಲ್ಲಿ ಮಹೇಂದ್ರಾಚಲದಿಂದ ಇಳಿದು ಬಂದವನೋ ಎಂಬ ಹಾಗೆ ಸಿಟ್ಟಾದಂತಹ ಕನಲಿ ಕೊಡಲಿಯನ್ನು ತಿರುಹುತ್ತಾ ಅತಿಯಾದಂತಹ ಕೋಪವನ್ನು ಅಂತುಕೊಂಡಂತಹ ಕೊಡಲಿಯ ರಾಮ, ಅರ್ಥಾತ್ ಪರಶುರಾಮ, ಭಾರ್ಗವರಾಮ ಈ ವರ ನಿನಾದವನ್ನು, ಈ ಮದುವೆಯ ಮಂಗಳ ನಿನಾದವನ್ನು ಕೇಳಿ ಈ ಪೂರ್ವದಲ್ಲಿಯೇ ಅವನಿಗೆ ಶಿವಧನುರ್ಭಂಗದ ವರ್ತಮಾನ, ಆ ಧನುಷ್ಠೇಂಕಾರ, ಧನು ಮುರಿದಂತಹ ಸದ್ದು ಕೇಳಿ ಎಚ್ಚರವಾಗಿರುತ್ತದೆ. ಅದನ್ನರಸಿಯೇ ಹೊರಟಿರ್ತಾನೆ. ಆ ನೆಲೆಯಿಂದ ಈ ಮಂಗಳ ನಿನಾದವನ್ನು ಕೇಳಿದಂತಹ ಪರಶುರಾಮ ತನ್ನ ದೋತ್ರದ ಕೊನೆಯನ್ನು, ತಾನು ಹುಟ್ಟಿರುವಂತಹ ದೋತ್ರವನ್ನೊಮ್ಮೆ ಮೇಲಕ್ಕೆತ್ತಿ ಈ ನಿನಾದ ಎಲ್ಲಿಂದ ಬರುತ್ತಾ ಇದೆ, ಯಾವ ದಿಕ್ಕಿನಿಂದ, ಯಾವ ದೆಸೆಯಿಂದ ಈ ಸ್ವರ, ಈ ಶಬ್ದ, ಈ ತಮ್ಮಟೆಗಳ ಲಗ್ಗೆ ಕೇಳಿಸ್ತಾ ಇದೆ ಎಂಬ ಹಾಗೆ ನೋಡುತ್ತಾ ನೋಡುತ್ತಾ ಮುಂದೆ ಬರ್ತಾನೆ.
ಜಡೆಯ ಹೊತ್ತುದೋ ಸಿಡಿಲು ಶಿವ ಶಿವ ಒಡಬ ತಮ್ಮಡಿಯಾದನು ದಿಟ ಕಡೆಯ ಕಾಲಕ್ಕೆ ಮೃಡನು ಬಾಳದಿ ಮುನಿದು ಲೋಕವನು ಸುಡುವ ಎನೆ ಹಗಲಲಿ ಇಳುಹಿದ ಕೊಡಲಿಯನು ತಿರುವುತ್ತ ತೋರು ಆ ಮೃಡನ ಬಿಲ್ಲನು ಮುರಿದ ವೀರನ ಕೊಲುವೆನು ಈಗೆನುತ.
ಜಡೆಯ ಹೊತ್ತುದೋ ಸಿಡಿಲು, ಆ ಪರಶುರಾಮ ಭಾರ್ಗವರಾಮರ ಶಿಕೆ ಸಿಡಿಲರವದಂತೆ ಶಿವ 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 ಎಂಬ ಹಾಗೆ ಅಲ್ಲಿರುವಂಥವರೆಲ್ಲ ಬಬ್ಬಿರಿಯುವ ಹಾಗೆ, ನಿಬ್ಬೆರಗಾಗಿ ನೋಡುವ ಹಾಗೆ ಒಂದು ಕ್ಷಣದಲ್ಲಿ ಸಮುದ್ರದ ಆಳದಲ್ಲಿರುವಂತಹ ಒಡಬ ಶಿಖಿ ಜ್ವಾಲಾಮುಖಿಯೇ ಮೇಲೆದ್ದು ದಿಗ್ಗನೆ ಭುಗಿಲೆದ್ದು ಮೇಲೆ ಬಂದ ಹಾಗೆ ಕಾಣಿಸಿತೋ ಅಲ್ಲ, ಕಡೆಯ ಕಾಲಕ್ಕೆ ಪ್ರಪಂಚವನ್ನು ಸಂಪೂರ್ಣವಾಗಿ ಲಯಗೊಳಿಸುವ ಲಯಂಕರನೆನಿಸಿದ ಮೃಡನೆ ಬಾಳದಿ ಹಣೆಯ ಗಣ್ಣನ್ನು ತೆರೆದು, ಕಿಚ್ಚಿನ ಗಣ್ಣನ್ನು ತೆರೆದು ಲೋಕವನ್ನೇ ಸುಡುತ್ತೇನೆ ಎಂಬ ಹಾಗೆ ಮುಂದೆ ಬಂದನೋ ಎನ್ನುವಂತೆ ಹೆಗಲಿನಲ್ಲಿದ್ದಂತಹ ಕೊಡಲಿಯನ್ನು ತಿರುವುತ್ತಾ ಝಳಪಿಸುತ್ತಾ ದೀರ್ಘವಾದಂತಹ ಹೆಜ್ಜೆಗಳನ್ನಿಡುತ್ತಾ ಕೆಂಪಾದ ಕಣ್ಣುಗಳಿಂದ ತದೇಕ ಚಿತ್ತನಾಗಿ ಯಾರದು ಶಿವಧನುಸ್ಸನ್ನು ಮುರಿದನು, ಮೃಡನ ಬಿಲ್ಲನ್ನು ಮುರಿದ ವೀರ, ಶಿವಧನುರ್ಭಂಗವನ್ನು ಮಾಡಿದಂತಹ ವೀರ ಯಾರು, ಅವನೆಲ್ಲಿದ್ದಾನೆ ತೋರು, ಅವನನ್ನೀ ಕ್ಷಣದಲ್ಲಿಯೇ ಕೊಂದು ಅವನ ಅವಸಾನವನ್ನು ಮಾಡಿ ಪೂರೈಸ್ತೇನೆ ಎಂಬ ಹಾಗೆ ಆವೇಶದಿಂದ ಮುನ್ನುಗ್ಗುತ್ತಾ ಮುನ್ನುಗ್ಗುತ್ತಾ ಭಾರ್ಗವರಾಮ ದಿಬ್ಬಣಕ್ಕೆ ಎದುರಾಗುತ್ತಾನೆ.
ಪೊಡವಿ ಪತಿಗಡ ತನಗೆ ಬಿದಿರಿನ ತೊಡರುಗಡ ಫಡವೀರತಾಗಡ ಕೊಡಲಿ ಕಡಿತದಿ ಕಡಿದ ಹಂದವ ತೋರು ತೋರೆನಲು ಗುಡುಗುಡಿಸಿ ಹರಿತರಲು ರಾಘವ ಪೊಡವಿಗಿಳಿದನು. ಮುನಿಯಿದೇತಕೆ ಕಡು ಬೆವರಿ ನಡೆ ತಂದೆ ಕೃತ್ಯವಿದೇನು ಹೇಳೆಂದ.
ದಿಬ್ಬಣಕ್ಕೆ ಎದುರಾಗಿ ಬಂದಂತಹ ಪರಶುರಾಮರನ್ನು ಕಂಡಂತಹ ಜನಕ, ದಶರಥ ಹಾಗೆಯೇ ಆ ಸಮೂಹದಲ್ಲಿದ್ದಂತಹ ಸಕಲರು ಬೆಚ್ಚಿ ಬೆರಗಾಗಿ ಅವನ ಮುಂಭಾಗದಲ್ಲಿ ಬಂದು ಭಯದಿಂದ ಕಂಪಿಸ್ತಾ ನಿಂತ ಹೊತ್ತಿನಲ್ಲಿ ಅವನನ್ನು ಕಂಡಂತಹ ಪರಶುರಾಮ ಕೆಂಗಣ್ಣಿನಿಂದ ಕಠೋರವಾದಂತಹ ತಾಮ್ರಸ್ವರದಿಂದ, ಕಂಚಿನ ಕಂಠದಿಂದ ಆಡುವುದಕ್ಕೆ ತೊಡಗುತ್ತಾನೆ. ಪಡವಿಪತಿ ಘಡ, ನೀ ಪಡ ನೃಪತಿ, ನೀನು ಯಾವ ಲೆಕ್ಕದ ನೃಪತಿ ನನಗೆ? ನನ್ನ ಮುಂಭಾಗದಲ್ಲಿ ಕ್ಷತ್ರಿಯರು ಯಾವ ಗಣನೆಗೂ ಬಾರದೇ ಇರುವವರು. ನನಗಿರುವ ಬಿರುದೇ ಹಾಗೆ. 21 ಬಾರಿ ಭೂಪ್ರದಕ್ಷಿಣೆಯನ್ನು ಮಾಡಿ ಕ್ಷತ್ರಿಯ ಧ್ವಂಸವನ್ನು ಮಾಡಿದಂತಹ ಕ್ಷತ್ರಿಯಾಂತಕನೆಂಬ ಬಿರುದನ್ನು ಹೊಂದಿದವನು ನಾನು. ನನ್ನ ಮುಂಭಾಗದಲ್ಲಿ ಈ ಕೊಡಲಿಯ ಜಳಪಕ್ಕೆ, ಈ ಕೊಡಲಿಯ ಕಾವಿಗೆ, ಈ ಕೊಡಲಿಯ ಕಾಠಿಣ್ಯದ ಮುಂಭಾಗದಲ್ಲಿ ರಾಜಮನೆತನವೋ ಕ್ಷತ್ರಿಯರೋ ಪಡವಿಪತಿತ್ವವೋ ಇದ್ಯಾವುದೂ ನನ್ನ ಮುಂಭಾಗದಲ್ಲಿ ಕಾಣಿಸುವುದಿಲ್ಲ. ಗುಡುಗುಡಿಸಿ ಈ ಕ್ಷಣದಲ್ಲಿ ಮೃಡನ ಬಿಲ್ಲನ್ನು ಮುರಿದಂತಹ ವೀರನ್ಯಾರು, ಎಲ್ಲಿದ್ದಾನೆ ತೋರಿಸು, ಅವನ ಪರಾಕ್ರಮ ಏನು ಅಂತ ಪರೀಕ್ಷಿಸ್ತೇನೆ, ನಿಮ್ಮನ್ನೆಲ್ಲ ನೋಡಬೇಕಾದದ್ದು ಅಂತ ಅಹಂಕಾರದಿಂದ ಏಕೋದೃಢವಾದಂತಹ ಕಂಠದಿಂದ ಆಡುತ್ತಾ ಇರುವಾಗ ನಿಧಾನವಾಗಿ ರಾಘವ ಅರ್ಥಾತ್ ಶ್ರೀರಾಮಚಂದ್ರ ಪೊಡವಿಗಿಳಿದು, ರಥದಿಂದ ಕೆಳಗಿಳಿದು ನಿಧಾನವಾಗಿ ಮುನಿ ಇದ್ದಲ್ಲಿಯವರೆಗೆ ಬಂದು ಪರಶುರಾಮರ ಮುಂಭಾಗದಲ್ಲಿ ಬಂದು ಕಡು ಬೆವರಿ ನಡೆತಂದೆ. ಮೈಯೆಲ್ಲ ಬೆವರುತ್ತಾ ಇದೆ ಪರಶುರಾಮನದ್ದು. ಬೆವರುವುದು ಅಂದರೆ ಭಯದಿಂದಲ್ಲ, ಆವೇಶದಿಂದ, ಕೋಪದಿಂದ, ಸಿಟ್ಟಿನಿಂದ ಬೆವರುತ್ತಾ ಇರುವಂತಹ ಪರಶುರಾಮರನ್ನು ಕಂಡು ಕಡು ಬೆವರಿ ನಡೆತಂದ ಕೃತ್ಯವಿದೇನು? ನಿನ್ನಂತಹ ಮುನಿಯೊಬ್ಬ ಹೀಗೆ ನಡೆದು ಬರುವುದಕ್ಕೆ ಸಾಧ್ಯವೋ? ನಿನ್ನಂತಹ ಒಬ್ಬ ಮುನಿ ಇಷ್ಟು ಆವೇಶದಿಂದಿರಬಹುದು? ಮುನಿಗಳು ಅಂದರೆ ಸಂಯಮಕ್ಕೆ ಪ್ರತಿಯಾದವರು ಎನ್ನುವ ಧ್ವನಿಯಲ್ಲಿ ಮುನಿಯಾದಂತಹ ನೀನು ಇಂತಹ ಕೃತ್ಯವನ್ನು ಮಾಡುವುದಕ್ಕೆ ಯಾಕೆ ನಡೆತಂದೆ ಅಂತ ವಿನಯದಲ್ಲಿ ಶ್ರೀರಾಮಚಂದ್ರ ಪ್ರಶ್ನಿಸ್ತಾನೆ. ಆಗ
ವಂದ್ಯರೆಂಬುದ ಬಲ್ಲೆವು ಅದ ನೀವೆಂದುದದು ದಿಟ ಎರಗಲೊಲುವೆವು. ಕುಂದವೆನ್ನಂಗಗಳು ಗುರುವಲ್ಲ ದ್ವಿಜಾತಿಗಳು, ಕೊಂದು ಕಳವೆನು ಕಾದು ಬಾಯಂಬೊಂದು ನುಡಿ ಮುನಿಗಳಿಗೆ ಸಲ್ಲದು. ಸಂದ ಸುಕೃತವ ನೀಗಿ ಕಳೆಯದೆ ಕೋಪ ಬೇಡೆಂದ.
ಹುಲಿಯ ಚರ್ಮವನ್ನು ಹೊದ್ದಂತಹ ಪರಶುರಾಮ ಕಂಠದಲ್ಲಿ ಸ್ಥಿರವಾದಂತಹ ಒಂದು ಧೈರ್ಯ ಛಾಪನ್ನಿರಿಸಿಕೊಂಡು ರಾಮಚಂದ್ರನನ್ನು ತೊಡು ತೊಡು, ಮಹಾಸ್ತ್ರಗಳನ್ನು ತೊಟ್ಟವನು ನೀನು, ಶಿವಧನುಸ್ಸನ್ನು ಭಂಗ ಮಾಡಿದವನು ನೀನು, ಅಂತಹ ನೀನು ಈ ಕ್ಷಣದಲ್ಲಿ ನನ್ನ ಕೈಯಲ್ಲಿರುವಂತಹ ವೈಷ್ಣವ ಧನುಸ್ಸನ್ನು ನೋಡು, ನನ್ನ ಕೈಯಲ್ಲಿರುವಂತಹ ಕೊಡಲಿಯನ್ನು ನೋಡು, ಇದನ್ನು ತೊಡುವುದಕ್ಕೆ ಸಾಧ್ಯವೇ? ಇದನ್ನು ತೊಡುವಂತಹ ಛಾತಿ ನಿನಗುಂಟೆ? ಮುನಿ ಎಂಬ ಭಾವವನ್ನರಿತು ಪರಶುರಾಮನ ವಿಕ್ರಮವನ್ನು ತಿಳಿದು ಪಾದಕ್ಕಾನತನಾದರೆ ನಿನ್ನ ಪ್ರಾಣವನ್ನು ರಕ್ಷಿಸ್ತೇನೆ ಅಂತ ಒಂದು ಅಭಯದಾನವನ್ನು ಕೊಡ್ತಾನೆ. ಆಗ ಶ್ರೀರಾಮಚಂದ್ರ ದೃಢವಾದ ಸ್ವರದಲ್ಲಿ ಒಂದಿನಿತೂ ಭಾವ ರಾಗ ವಿರಾಗಗಳಿಗೆ ಒಳಗಾಗದೆ, ರಾಗದ್ವೇಷಗಳಿಗೆ ಒಳಗಾಗದೆ ಸ್ಥಿತಪ್ರಜ್ಞನಾಗಿ ಉತ್ತರವನ್ನು ಕೊಡ್ತಾನೆ. ವಂದ್ಯರೆಂಬುದ ಬಲ್ಲೆವು ನಾವು, ನೀವು ಸದಾಕಾಲವೂ ಮುನಿಜನ, ಕಾಷಾಯವನ್ನುಟ್ಟವರು, ಕ್ರಾಂತದರ್ಶಿಗಳೆನಿಸಿಕೊಂಡಂತಹ ಮುನಿಗಳು ಸದಾಕಾಲದಲ್ಲಿಯೂ ವಂದ್ಯರೇ. ನೀವು ವಂದನೀಯರು. ನಾವು ನಿಮ್ಮ ಪಾದ ಸೇವೆಯನ್ನು ಮಾಡಿ ನಿಮ್ಮ ಆಶೀರ್ವಾದವನ್ನು ಪಡೆಯಬೇಕಾದದ್ದು ನಮಗೆ ಕರ್ತವ್ಯ. ಆದರೆ ಯಾರು ಎಲ್ಲಿ ಹೇಗಿದ್ದಾರೆ ಎನ್ನುವುದನ್ನು ತಿಳಿದು ಕ್ಷೇತ್ರ ಪಾತ್ರಗಳ ವಿವೇಚನೆಯಿಂದಲೇ ವರ್ತಿಸಬೇಕಾದದ್ದು ಕ್ಷತ್ರಿಯರಿಗೆ ಧರ್ಮ. ಆದ್ದರಿಂದ ಎರಗಲೊಲುವೆವು, ನಿಮಗೆ ನಾವು ಎರಗುವುದಕ್ಕೆ ಸಾಧ್ಯ ಇಲ್ಲ. ಯಾಕೆ ಎರಗುವುದಿಲ್ಲ ಅಂದರೆ, ಗುರುಗಳಲ್ಲ ದ್ವಿಜಾತಿಗಳು. ಅತ್ತ ಕ್ಷತ್ರಿಯನೂ ಹೌದಾಗಿ, ಇತ್ತ ಬ್ರಾಹ್ಮಣನೂ ಹೌದಾಗಿ, ಅತ್ತ ಮಹಾಮುನಿಯೂ ಹೌದಾಗಿ, ಇತ್ತ ಯುದ್ಧವನ್ನು ಮಾಡುವುದಕ್ಕೆ ಬಂದಂತಹ ಬಿಲ್ಲಾಳುವಾಗಿ ನಿತ್ತಂತಹ ಒಬ್ಬನನ್ನು ಗುರುಸ್ಥಾನದಲ್ಲಿ ನಿಲ್ಲಿಸಿ ಮಹಾಮುನಿ ಮುನಿ ಎಂಬ ಹಾಗೆ ನಾವು ಗುರುತಿಸಿ ಗೌರವಿಸುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ನಿನ್ನನ್ನು ಗುರು ಎಂಬ ಭಾವದಿಂದ ಕಾಣುವುದಕ್ಕೆ ನನಗೆ ಅಸಾಧ್ಯ. ಆದರೆ ಕೊಂದು ಕಳೆವೆನು ಎನ್ನುವಂತಹ ನಿನ್ನ ಮಾತಿದೆಯಲ್ಲ, ಯಾವ ಕ್ಷಣದಲ್ಲಿ ಆದರೂ ಕೊಂದು ಬಿಡುತ್ತೇನೆ, ಯುದ್ಧದಲ್ಲಿ ನಿನ್ನ ತಲೆಯನ್ನು ಕಡಿಯುತ್ತೇನೆ, ಶಿವಧನುರ್ಭಂಗವನ್ನು ಮಾಡಿದ ನಿನ್ನನ್ನು ನಿನ್ನ ರುಂಡ ಮುಂಡಗಳನ್ನು ಚೆಂಡಾಡುತ್ತೇನೆ ಎಂಬ ಬಾಯಲ್ಲಿ ಬಂದಂತಹ ಒಂದು ಮಾತು ಮುನಿಗಳಿಗೆ ಈ ನುಡಿಯು ಸಲ್ಲದು. ಮುನಿಗಳಿಗೆ ಇಂತಹ ವಾಕ್ಯಗಳಲ್ಲ, ಮುನಿಗಳಾಡುವ ಮಾತುಗಳು ಮಂತ್ರ. ಆ ಮಂತ್ರದಿಂದ ಜಗತ್ತಿಗೆ ಮಾರ್ಗದರ್ಶನವನ್ನು ಕೊಡಬೇಕೇ ಹೊರತಾಗಿ ಜಗತ್ತಿಗೆ ಭೀತಿಯನ್ನು ಹುಟ್ಟಿಸ್ತಾ ಜಗತ್ತಿಗೆ ಭೀತಿಕಾರಕನಾಗಿ ವರ್ತಿಸುವವನನ್ನು ಮುನಿಗಳು ಅಂತ ನಾವು ಗುರುತಿಸುವುದಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇಂತಹ ಮಾತಾಡಿದಂತಹ ನಿನಗೆ ಮುನಿಗಳಿಗೆ ಸಲ್ಲದ ಕೊಲುವೆ ಬಾ ಎಂಬ ನುಡಿ ಮುನಿಗಳಿಗೆ ಸಲ್ಲದು. ಆದ್ದರಿಂದ ಇಂತಹ ಮಾತನಾಡಿದಂತಹ ನಿನಗೆ ಸಂದ ಸುಕೃತವನೀಗ ಕಳೆಯದೆ ಕೋಪ ಬೇಡೆಂದ. ಪೂರ್ವದಲ್ಲಿ ಆರ್ಜಿಸಿದಂತಹ ಸುಕೃತಗಳ ಫಲ, ತಪಸ್ಸಿನ ಫಲ. ಪರಶುರಾಮ ಸುದೀರ್ಘವಾಗಿ ತಪಸ್ಸನ್ನಾಚರಿಸಿದವ. ಮಹಾತಪಸ್ವಿ ಎನಿಸಿಕೊಂಡಂತಹ ಪರಶುರಾಮನಲ್ಲಿ ತಪೋಲೋಕಗಳೇ ಉಂಟು. ತಪಸ್ವಿನಿಂದ ಅವ ಆರ್ಜಿಸಿದ ಪುಣ್ಯ ಸತ್ವಗಳು ತುಂಬ ಇದೆ ಎನ್ನುವ ಕಾರಣದಿಂದ ಅದನ್ನರಿತಂತಹ ಶ್ರೀರಾಮಚಂದ್ರ ಹೇಳುತ್ತಾನೆ, ತಪಸ್ವಿಗಳಾದಂತಹ ನಿನ್ನ ತಪಸ್ಸೇ ಸುಕೃತ. ಇಲ್ಲಿ ಸುಕೃತ ಎನ್ನುವ ಶಬ್ದ ಪೂರ್ವ ಪುಣ್ಯ ಅನ್ನುವುದಕ್ಕಿಂತಲೂ ಪರಶುರಾಮ ಆರ್ಜಿಸಿದಂತಹ ತಪಸ್ಸು ಎನ್ನುವ ಭಾವದಿಂದ ಸ್ವೀಕರಿಸಿ ಆ ತಪಸ್ಸುಗಳನ್ನೆಲ್ಲ ಕಳೆದುಕೊಳ್ಳುವಂತಹ ಸ್ಥಿತಿಗೆ ಮುಂದಾಗಬೇಡ. ನನ್ನೊಂದಿಗೆ ಪಂಥವನ್ನಿರಿಸಿ ಯುದ್ಧಕ್ಕಾಗಿ ನೀ ಮುಂದಾದರೆ ಪೂರ್ವ ಸುಕೃತಗಳೆಲ್ಲವನ್ನೂ ಕಳೆದುಕೊಳ್ಳುತ್ತದೆ. ಆದ್ದರಿಂದ ಕೋಪವನ್ನು ಬಿಟ್ಟು ಶಾಂತ ಸ್ವಭಾವದಿಂದ, ಸೈರಣೆಯಿಂದ, ಸಂಯಮದಿಂದ ನನ್ನ ಮುಂದೆ ಬಂದರೆ ಸತಿ, ನನ್ನ ಪರಿವಾರ, ತಂದೆ ಎಲ್ಲರ ಸಹಿತವಾಗಿ ನಿನಗೆ ಎರಗಿ ನಿನ್ನನ್ನು ಗುರುಸ್ಥಾನದಲ್ಲಿ ನೋಡುತ್ತೇನೆ. ಅದಲ್ಲದೇ ಇದ್ದರೆ ಪಂಥವನ್ನೇ ಕೊಡುವ ಕ್ಷತ್ರಿಯನಂತೆ ವರ್ತಿಸಿದರೆ ನಿನ್ನ ಪೂರ್ವ ತಪಸ್ಸಿನ ಫಲಗಳೆಲ್ಲವನ್ನು ಸೂರೆಗೈದು ನಿನ್ನನ್ನು ಶಿಕ್ಷಿಸ್ತೇನೆ, ಶಾಸನವನ್ನು ಮಾಡುವ ಸೂರ್ಯವಂಶದ ದೊರೆಯಂತೆ ವರ್ತಿಸ್ತೇನೆ ಅಂತ ರಾಮ ಒಂದು ಎಚ್ಚರಿಕೆಯನ್ನು ಕೊಡ್ತಾನೆ.
ಹಾರುವರಿಗರಿಯ ಹಸುಳೆಗಳು ಮುಂತಾಗಿ ಮುನಿಯರು ಎಸೆವರವಿ ಕುಲದೊಳಗೊಗೆದನ ನರಿಯನೇ. ನಿಮ್ಮ ಅಸಮಧನುವಿರೆ ನಿಮ್ಮ ಕೈಯಲಿ ಎಸೆವ ಧಾರೆಯ ಕೊಡಲಿ ತಾನಿರೇ. ಹುಸಿಯ ಹೊಯ್ ಹೊಯ್ ಕತಿಯ ಬಳಿಯಲಿ ಭೀತಿ ಬೇಡೆಂದ.
ಹಸುಗಳಿಗೆ, ಹಾರುವರಿಗೆ, ಹಸುಳೆಗಳಿಗೆ ಹೀಗೆ ಮುಂತಾಗಿ ಮುನಿಯರು ಯಾವ ಕಾಲದಲ್ಲಿಯೂ ಮುನಿಗಳು ಯಾರ ಮೇಲೆ ಸಿಟ್ಟು ಮಾಡಬೇಕು ಅಂತಿದೆ. ಶಾಸ್ತ್ರೀಯವಲ್ಲದ ಅಶಾಸ್ತ್ರೀಯವಾದ ಕೋಪವನ್ನು ನೀವು ಮಾಡುತ್ತಾ ಇದ್ದೀರಿ. ಎಸೆವ ರವಿಕುಲದೊಳಗೆ ಉದಿಸಿ ಬಂದಂತಹ ನನಗೆ ಇದ್ಯಾವುದೂ ತಿಳಿಯದೇ ಇರುವುದೇನಲ್ಲ. ಅಸಮವಾದಂತಹ ಧನುಸ್ಸು, ಅದಕ್ಕೆ ವೈಷ್ಣವ ಧನುಸ್ಸು ಅಂತ ಹೆಸರು. ಅದು ನಿಮ್ಮ ಕೈಯಲ್ಲಿದ್ದರೆ ಅಲ್ಲ, ಕೊಡಲಿ, ಎಸೆವ ಧಾರೆಯ ಕೊಡಲಿ, ರಕ್ತವನ್ನೇ ಹರಿಸುವಂತಹ ಕೊಡಲಿ ನಿಮ್ಮ ಕೈಯಲ್ಲಿದ್ದರೆ ಅದಕ್ಕೆಲ್ಲ ಭೀತಿಕೊಳ್ಳುವವನು ನಾನಲ್ಲ. ಸೂರ್ಯವಂಶದ ಮಹಾಪುರುಷನೆನಿಸಿಕೊಂಡಂತಹ ದಶರಥನ ಮಗ ನೀನು ಭೀತಿಯಿಂದ ನನ್ನನ್ನು ಹೆದರಿಸುವುದಕ್ಕೆ ಸಾಧ್ಯ ಇಲ್ಲ. ಕತಿಯಿಂದ ಮುಂದೆ ಬಂದರೆ ಈ ಕ್ಷಣದಲ್ಲಿಯೇ ಆ ಧನುಸ್ಸನ್ನು ಭಂಗಗೊಳಿಸ್ತೇನೆ ಅಂತ ಪಂಥಾಹ್ವಾನವನ್ನು ರಾಮಚಂದ್ರ ಕೊಡ್ತಾನೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ 22ನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಗಾಯತ್ರಿ ಎನ್ಎಸ್, ವ್ಯಾಖ್ಯಾನಕಾರರು ಪವನ್ ಕಿರಣ್ ಕೆರೆ. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಲತೀಶ್ ಪಾಲ್ದಾನೆ.